ಅಣ್ಣಗಳ ನೋಡಿ, ಪಾಯ ಮುಗ್ದೈತೆ ಇವಾಗಲೇ. ಟೈಮ್ ಎಷ್ಟಾಗಿದಪ್ಪ ಅಂದ್ರೆ ಐದು ಗಂಟೆ ಆಗ್ಯದ ಇವಾಗ. ಪಾಯ ಮುಗ್ದೈತೆ ನೋಡಿ, ಪಾಯ ಮುಗ್ದೈತಿ ನೋಡಿ. ಸಂಪು ಇದು, ಸಂಪು ನೋಡಿ ಮುಗ್ದೈತಿ. ಈ ಇವತ್ತು ಈ ಕೆಲಸ ಮಾಡಿದ್ದೀವಿ. ಪಾಯ ಎರಡು ಕೋರ್ಸ್ ಇತ್ತು, ಎರಡು ಕೋರ್ಸು ಪಾಯ ಕಟ್ಟಿದ್ದೀವಿ ನೋಡಿ. ಮುತ್ಯ ಫೋನ್ ನೋಡ್ಕ್ಯಾ ಅಂತ ಕುಂತಿದ್ದಾನೆ ಕೆಲಸ ಮುಗಿಸಿ. ನಾವು ಒಂಥರ ಇದು ಮಾಡಿದ್ದೀವಿ, ಪಾಯ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಮೇಲ್ಗಡೆ ನೀರು ನಿಂದ್ರಿಸ್ತಾರಂತ ನೋಡಿ, ಈ ಥರ ಮಾಡಿದ್ದೀವಿ. ಒಂದು ವಾರ ನೀರು ನಿಂದ್ರಿಸ್ತಾರಂತ ಇಲ್ಲಿ ನೋಡಿ. ನೋಡಿ ಮೇವು ನೋಡಿ ಹೆಂಗೈತಿ ಇಲ್ಲೇ ನೋಡಿ, ಮೇವು ಇದೇ ಬಾಗಲಾಗೆ ನೋಡಿ. ನೋಡಿ ಅಣ್ಣ, ನೀರಿನ ಟ್ಯಾಂಕರ್ ಮೇಲೆ ಏನಂತ ಹಾಕ್ಸಿದ್ದೇನೆ ಅಣ್ಣ ನೋಡಿ, ಕುಡಿಯುವ ನೀರು ಅಂತ ಹಾಕ್ಸಿದ್ದೇನೆ ನೋಡಿ ಅಣ್ಣ. ನೋಡಿ ನೋಡಿ ಅಣ್ಣಾಗ, ಈ ಗಿಡ ಯಾವುದಂತ ನನಗೆ ಗೊತ್ತಿಲ್ಲ ಬೆಂಗಳೂರಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ ಅಷ್ಟೇ, ಗೊತ್ತಿಲ್ಲ ನೋಡಿ. ಈ ಗಿಡ ನೋಡಿ, ಈ ಗಿಡ ಯಾವುದು, ಈ ಗಿಡ ಎಲ್ಲ ಅಂತ ಹೂವಿನ ಗಿಡ ಐತೆ ನೋಡಿ. ಜಂಪಲ್ಕಾಯಿ ಎಷ್ಟಾಗಿದೆ ಇವಾಗ, ಜಂಪಲ್ಕಾಯಿ ನೋಡಿ. ನೋಡಿ ಅಣ್ಣ, ಈ ಥರ ಆಗೈತೆ ನೋಡಿ. ಪಪ್ಪಾಯ ಗಿಡ, ಪಪ್ಪಾಯ ಗಿಡ ನೋಡಿ ಎಷ್ಟಾಗಿದ್ದಾವೆ ಪಪ್ಪಾಯ ಹಣ್ಣು ನೋಡಿ. ಪಪ್ಪಾಯ ಹಣ್ಣು ಮನೆಗಂಡಾಗೈತೆ ನೋಡಿ, ಈ ಥರ ಐತೆ. ಇದು ಓನರು ಮನೆ ನೋಡಿ, ಓನರ್ ಮನೆ ಇದೆ ಈಗ ನೋಡಿ, ಈ ಥರ ಆಗೈತೆ. ಜಂಪಲ್ಕಾಯಿ ಎಷ್ಟಾಗಿದೆ ಒಳಗಡೆ ನೋಡಿ, ತೋರಿಸ್ತೀನಿ ನೋಡಿ. ಒಳಗಡೆ ಜಂಪಲ್ಕಾಯಿ, ಜಂಪಲ್ಕಾಯಿ ಅಂತೂ ಮನಗಂಡೆ ಆಗೈತೆ ನೋಡಿ. ನೋಡಿ ಅಣ್ಣಗಳೇ, ಹೂವಿನ ಗಿಡ ಇದು, ಯಾವುದು ಹೂವಿನ ಗಿಡ ಗೊತ್ತಿಲ್ಲ ನನಗೆ ನೋಡಿ. ಹೂವಿನ ಗಿಡ ನಮ್ಮ ಅಚ್ಚ ನೋಡಿ ಇವಾಗಲೇ ಬಂದೇ ಇದ್ದಾನೆ, ಹೊರಗಡೆ ಹೋಗಿದ್ದಾನೆ ನಮ್ಮ ಅಚ್ಚ, ಇವಾಗಲೇ ಬಂದ ನೋಡಿ. ಪಾಯ ಅಂತೂ ಮುಗ್ದೈತೆ ಓಟು. ಅಣ್ಣ ನೋಡಿ, ಇದು ಅಡಿಕೆ ಗಿಡ ಅಂತೇಳಿ ಎಷ್ಟು ಇವಾಗ ಮೂರು ತಿಂಗಳಾಯ್ತಂತ ಇವು ಹಚ್ಚಿ, ಮೂರು ತಿಂಗಳಾಗಿದ್ರೆ ಇಷ್ಟ ಐತಿ ನೋಡಿ. ಕೆಳಗಡೆ ಎಷ್ಟು ಹಸ ಇಟ್ಟಿದ್ದಾರೆ ಅಂತ ಇಲ್ಲಿ ಹಸ ಇಟ್ಟಿದ್ದಾರೆ ಕೆಳಗಡೆ ನೋಡಿ, ಮಿಷಿನ್ ಬಂದೆಲ್ಲ ಕಟ್ ಮಾಡೈತೆ ನೋಡಿ. ಪೈಪು ಅದು ತೆಂಗಿನ ಮರ, ತೆಂಗಿನಕಾಯಿ ನೋಡಿ ಯಾವ ಥರ ಆಗೈತಿ ನೋಡಿ. ತೆಂಗಿನಕಾಯಿ ಮಸ್ತಾಗೈತೆ ನೋಡಿ. ಅಡಿಕೆ ಗಿಡ, ಅಡಿಕೆ ಗಿಡ ನೋಡಿ ಐತಿ. ಜಂಪಲ್ಕಾಯಿ ಗಿಡ, ಅಡಿಕೆ ಗಿಡ ಎಲ್ಲ ಅದಾವೆ. ಲೈನ್ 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 ಹಚ್ಚಿದ್ದಾರೆ ನೋಡಿ. ಲೈನು ಲೈನು ಲೈನ್ ಮಾಡಿದ್ದಾರೆ ನೋಡಿ ಅಣ್ಣಗಳೇ. ನೋಡಿ ಅಡಿಕೆ ಗಿಡ ಇಲ್ಲಿ ಆಗುತ್ತೆ ಅಂತ ಅಡಿಕೆ ಇನ್ನೂ ಆಗಿಲ್ಲ. ಆದಮೇಲೆ ನೋಡೋಣ, ಬ್ಲಾಗ್ ಮಾಡೋಣ ಮಾಡೋಣ ನೋಡಿ. ಈ ಥರ ಐತೆ ನೋಡು. ಬೆಂಗಳೂರು ಹತ್ರ ಜಮೀನು, ಜಮೀನು ಈ ಥರ ಆಗೈತೆ ನೋಡಿ. ಇದಕ್ಕಂತ್ರ ಜಾಸ್ತಿ ಇದ್ದಾವೆ ತೆಂಗಿನಕಾಯಿ, ಅಂದ್ರೆ ಕಾಣಿಸ್ತಾ ಇಲ್ಲ ಅಷ್ಟೇ. ಓಕೆ, ಚ ಬರ್ತಾ ಇದ್ದಾನೆ ಇವಾಗಲೇ, ಕೆಲಸದ ಮೇಲಿಗೆ ಹೋಗ್ತಾ ಇದ್ದಾನೆ ನೋಡಿ. ಕೆಲಸ ಅಂತೂ ಮುಗ್ದೋಯ್ತು, ಪಾಯ ಕಟ್ಟೋದು. ಇವಾಗಲೇ ಹೋಗ್ಬೇಕು ಮನೆ ಕಡೆಗೆ ನೋಡಿ. ಎಲ್ಲರೂ ಅತ್ತಿ ಮಾವ ಕುಂತಿದ್ದಾರೆ
ಚಾ ಮಾಡ್ಕೊಂಡು ಕೆಲಸ ಮಾಡ್ತಾರ ಹುಡುಗರು.
ನೋಡಿ.
ಆಯ್ತಾ ಮ್ಯಾಗಿಂದಲ್ಲ ಅವ್ ನಾ ಕಲ್ಲನೆ ಹಾಕ್ರಂದೆ ಆ ಕಡೆ.
ಜೆ ಸಿ ಬಿ ನೀನೇನು ಕಿರಿಕಿರ ಬಾ ಬಂದು ಹಾಕಲ್ಲ ಅನ್ನಂಗಿಲ್ಲ ಅವನಿಗೇನು.
ನೋಡಿ
ಅವ ಏನಂದ, ಏನು ಕೆಲಸ ಬಂದು ನಾ ಪೇ ಮಾಡ್ತೀನಿ ರೊಕ್ಕ ಅಂತೇಳ ಇಂಥವು ಬಾತ.
ಎದ್ದಳ.
ಏನ್ ಕೆಲಸ ಐತೆ ನಿನ್ ಕೆಲಸ ಮತ್ತೆ ಮಾಡ್ಸ್ಕೊಂಬಿಡು.
ನೋಡಿ, ಹೋಗ್ತಾ ಹೋಗ್ರಮ್ಮ ನಾನಕೈತಾರ ಮುತ್ತನವರು ಮನೆಗೆ
ಹಾಂ,
ಅವ್ನು ಹೆಂಗಿದ್ರು ಕೊಡ್ಬೇಕಾ?
ನೋಡಿ. ಪಾಯಂತ್ರ ಎಲ್ಲ ಕ್ಲೀನ್ ಆಗೈತಿ ಇಲ್ಲಿ
ನಾಲ್ಕು ಗಂಟೆ ಆಕತ್ತಿತ್ತು, ಇನ್ನು ಹತ್ತು ನಿಮಿಷ ಅದ.
ನೋಡಿ.
ಹ್ಞೂ.